ಮೂರ್ ಬಿಲ್ಡಿಂಗ್ ಇರುತ್ತೆ. ಮೂರು ಬಿಲ್ಡಿಂಗ್ ಅಲ್ಲಿ ಒಂದ್ ಬಿಲ್ಡಿಂಗ್ ಅಲ್ಲಿ ಮಕ್ಕಳು ಇದ್ದಿರ್ತಾರೆ, ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ಯೂತ್ಸ್ ಇದ್ದಿರ್ತಾರೆ ಯೂತ್ಸ್ ಇದ್ದಿರ್ತಾರೆ ಯುವಕ ಯುವತಿಯರು ಇದ್ದಿರ್ತಾರೆ. ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಎಂಪ್ಲಾಯೀಸ್ ಇದ್ದಿರ್ತಾರೆ. ಸಡನ್ಲಿ ಬೆಂಕಿ ಬಿದ್ದ್ಬಿಡುತ್ತೆ ಮೂರು ಬಿಲ್ಡಿಂಗ್ ಕೂಡ. ಓಕೆ, ಆಂಬುಲೆನ್ಸ್ ಬಂದು ಯಾವ ಬಿಲ್ಡಿಂಗ್ ನ ಸೇವ್ ಮಾಡುತ್ತೆ? ಯಾವ ಬಿಲ್ಡಿಂಗ್ ಅಲ್ಲಿ ಇದ್ದವ್ರನ್ನ?
ಮಕ್ಕಳಿರೋ ಬಿಲ್ಡಿಂಗ್ ಸೇವ್ ಮಾಡುತ್ತೆ.
ಹಾ,
ಮಕ್ಕಳಿರೋ ಬಿಲ್ಡಿಂಗ್ ಎಲ್ ಎಲ್ ಆಂಬುಲೆನ್ಸ್ ಒಂದೇ ಬರುತ್ತಾ ಇಲ್ಲ ಎರಡು ಬರುತ್ತಾ? ಅದನ್ನ ಫಸ್ಟ್ ಹೇಳಿ.
ಆಂಬುಲೆನ್ಸ್ ಒಂದೇ ಬರುತ್ತಾ ಇಲ್ಲ ಎರಡು ಬರುತ್ತಾ? ಅದನ್ನ ಫಸ್ಟ್ ಹೇಳಿ.
ಆಂಬುಲೆನ್ಸ್ ಬಂದ್ರೆ ಜನಗಳು ಆಂಬುಲೆನ್ಸ್ ಒಂದ್ ಬರುತ್ತೆ, ಬಟ್ ಅಲ್ಲಿ ಒಳಗಡೆ ಇರೋ ಎಷ್ಟು ಜನ ಬರ್ತಾರೋ ಅದು ನಮ್ಗೆ ಗೊತ್ತಿಲ್ಲ.
ಹಾ,
ಎಲ್ರ ಕಡೆ ಸ್ಪ್ರೆಡ್ ಆದ್ರೂ ಆಗ್ಬೋದು ಮೇಡಮ್, ಯಾಕಂದ್ರೆ ಎಲ್ರು ಜೀವ ಇಂಪಾರ್ಟೆಂಟ್.
ಈಗ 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 ಒಂದೇ ಬಂದಿದೆ ಅಂತ ಅನ್ಕೊಳ್ಳಿ, ಯಾರನ್ನ ಸೇವ್ ಮಾಡ್ಬೇಕು ಅಥವಾ ಸೇವ್ ಮಾಡುತ್ತೆ?
ಹಾ ಮ್ಯಾಮ್, ಸೇವ್ ಮಾಡುತ್ತೆ, ಎಲ್ರು ಸೇವ್ ಮಾಡ್ಬೇಕು ಮೇಡಮ್, ಒಬ್ರನ್ನ ಎಲ್ರು ಜೀವ ಜೀವ
ಅಲ್ಲ, ಫಸ್ಟ್ ಯಾರನ್ನ?
ಆಂಬುಲೆನ್ಸ್ ಬಂದು ಹೆಂಗ್ ಸೇವ್ ಮಾಡುತ್ತೆ?
ಫಸ್ಟ್ ಮಕ್ಳು ಇರ್ಬೋದು ಮೇಡಮ್.
ಅಲ್ಲಿ ಬರೋದು ಬರ್ ಫಸ್ಟ್ ಬರೋದು ಅಗ್ನಿಶಾಮಕ ಬರೋದು ಅದು.
ಹಾ
ಯಾಕಂದ್ರೆ ಅಲ್ಲಿ ಫೈರಿಂಗ್ ಇದಾಗಿರ್ತೈತೆ, ಬೆಂಕಿ ಹತ್ತಿರ್ತೈತೆ.
ಹಾ
ಅದೇ ಅದೇ ಅವ್ರು ಕೇಳ್ತಿರೋದು, ಫೈರಿಂಗ್ ಬಂದ ಹೋದ ನಂತರ ಫಸ್ಟ್ ಯಾರು ಸೇವ್
ಅಗ್ನಿಶಾಮಕ ಬರೋದು.
ಹಾ ನಾನು ಕೇಳಿದ ಆಂಬುಲೆನ್ಸ್.
ಮಾಡೋದು? ಆಂಬುಲೆನ್ಸ್.
ಆಂಬುಲೆನ್ಸ್ ಇಂಪಾಸಿಬಲ್ ಮ್ಯಾಮ್.
ಹಾ,
ಅಗ್ನಿಶಾಮಕ ಬಂದು ಇದನ್ ಮಾಡುತ್ತೆ.
ಫಸ್ಟ್ ಅಗ್ನಿಶಾಮಕ ಬರಬೇಕು, ಆಮೇಲೆ ಆಂಬುಲೆನ್ಸ್ ಬರುತ್ತೆ.
ಆಂಬುಲೆನ್ಸ್ ಬಂದು ಇದನ್ನ ಆರ್ಸಕ್ಕಾಗಲ್ಲ.
ಏನಾಗಲಿ ಮುಂದೆ ಸಾಗುನಿ.
ಮೂರ್ ಬಿಲ್ಡಿಂಗ್ ಇರುತ್ತೆ. ಒಂದ್ ಬಿಲ್ಡಿಂಗ್ ಅಲ್ಲಿ ಬರೀ ಮಕ್ಳು ಅಷ್ಟೇ ಇರ್ತಾರೆ, ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ಯುವತಿಯರಷ್ಟೇ ಇರ್ತಾರೆ, ಹುಡುಗಿಯರು ಇರ್ತಾರೆ, ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡುವಂತ ಜಾಬ್ ಹೋಲ್ಡರ್ಸ್ ಇರ್ತಾರೆ. ತಕ್ಷಣ ಬೆಂಕಿ ಬಿದ್ದ್ಬಿಡುತ್ತೆ ಮೂರು ಬಿಲ್ಡಿಂಗ್ ಗಳಿಗೆ. ಆಂಬುಲೆನ್ಸ್ ಫಸ್ಟ್ ಯಾವ ಬಿಲ್ಡಿಂಗ್ ಅನ್ನ ಬೆಂಕಿ ಆರಿಸುತ್ತೆ?
ಮಕ್ಕಳಿರೋದು.
ಮಕ್ಕಳಿರೋದು.
ಆ
ಮಕ್ಕಳಿರೋದು ಮಕ್ಕಳಿರೋ ಬಿಲ್ಡಿಂಗ್ ನ.
ನಿಮ್ಮ answer?
I have no idea.
ಅಗ್ನಿಶಾಮಕ ರೀ.
ಹಾ ಹಾ
Ma'am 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 ಇಲ್ರಿ ಮ್ಯಾಮ್ ಮ್ಯಾಮ್ ಇಲ್ರಿ. ಆಂಬುಲೆನ್ಸ್ ಹೆಂಗ ಆಂಬುಲೆನ್ಸ್ ಹೇಗ ಬೆಂಕಿ ಆರಿಸ್ತೈತ್ರಿ?
ಏ
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।